ಹೊಡಿಲಣ್ಣ.
ಯಾವ್ದಣ್ಣ ಅಡೆ ಬರುತ್ತೆ.
ಏಯ್, ಎಲ್ಲ ಹಿಂದೆ ಬರಪ್ಪ ಅಲ್ಲಿ.
ಇದು ಮಾಡ್ತಾರೆ.
ಅಕ್ರಮ.
ಹೌದು.
ಏಯ್
ಸರ್, ಯಾರು ಓಡಾಡ್ಬೇಡಿ ಸರ್, ದಯವಿ.
ಅಣ್ಣ, ಹಿಂದೆ ಬಾ ಅಣ್ಣ.
ಏಯ್, ಯಾವೆಲ್ಲ
ಏಯ್ ಬಾರ ಸೈಡ್.
ಏ, ಇವರು ಆನೆ ಮಕ್ಕಳು ಪಾಪ.
ಅಣ್ಣ ಮೊಬೈಲ್ ಅಣ್ಣ, ಬಾಣ ಹಿಂದಕ್ಕೆ.
ಎಂತ ವಿದ್ಯೆ ಲವ್ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಹೋಗುತ್ತೆ ಕೇಳ್ಕೊಂಡ.
ಏನು?
ಹೊಸ ಆನೆ ಇದು.
ಚಿಕ್ಕ ಆನೆ ಹೇಮಾವತಿ. ಅಣ್ಣ, ಹಿಂದೆ ಬಾ ಅಣ್ಣ. ದೀಪಕಣ್ಣ.
ಅದ್ಯಾವ್ದದು?
ಶ್ರೀಕಂಠ.
ಅಣ್ಣ ಸೈಡು.
ಏ, ಅದಲ್ಲ, ಇದಲ್ಲ ಅದು.
ಏಯ್ ಶ್ರೀಕಂಠ
ಇದು ಶ್ರೀಕಂಠ ಗೊತ್ತು, ಅದೇ ಅದು.
ಹೇಮಾವತಿ ಚಿಕ್ಕದು.
ಕಾರ್ಡ್ ಯಾರು ಕೊಟ್ಟಿದ್ಯೋ?
ಹೇಮಾವತಿನಾ?
ಇಲ್ಲೇ ಆಯ್ತಾ?
ಅವನೆಲ್ಲ ಅರ್ಜೆಂಟ್, ಅವನೆಲ್ಲ ಹೋಗಿ ನಿಂತನು.
ಅರ್ಜುನ,
ಕಾರ್ಡ್ ಯಾರು ಕೊಟ್ಟಿದ್ಯೋ?
ಯಾರು
ಬೇಗ ರೆಡಿ ಮಾಡಪ್ಪ.
ನಂದು
ನಿನ್ನ
ಅಲ್ಲೇ ಐತೆ ಕಾರ್ಡು.
ಅಲ್ಲ.
ಯಾರು ಎಲ್ಲ?
ಏಯ್ ಏಯ್
ಏ, ಯಾವ ಇಲ್ಲಿ ಗೊತ್ತಾಗಲ್ವಾ ನಿಮ್ಗಳಿಗೆ?
ಕೈ ಬೀಸದಲ್ಲ, ನೋಡ್ಬೇಕು ಹಿಂದಗಡೆ.
ಹಿಂದೆ ಹಿಂದೆ ಬನ್ನಿ.
ದೀಪಕಣ್ಣ, ನೀ ಹಿಂದೆ ಬನ್ನಿ. ನಾನು ಹಿಂದೆ ಎಷ್ಟು ಸತಿ ಹೇಳಿದ್ ನಿಮಗೆ?
ಹ್ಮ್
ಬಂದೋಯ್ತು.
ಹೆಂಗೆ? ಸುಗ್ರೀವ ಇದು.
ಹ್ಞೂ, ಡೈಲಾಗು ಅದು ನಮ್ಗೆ ಗೊತ್ತಲ್ಲಿ.
ತಗೋಣ. ಸುಮ್ಮನೆ ತೆಗಿ, ಅಲ್ಲಿ ತೆಗಿ, ಇಲ್ಲಿ ತೆಗಿ, ನಿನ್ಗೆ ಹೆಂಗ್ ಬೇಕಂತ ತಗೋ. ನಾನು ತೆಗೆದು ಬೇಡವಾ? ನಿನ್ ಯಾವ ಇದು ಮೊಬೈಲ್ಗೆ ಆಯ್ತದಣ್ಣ ನಿಂದು ಫ್ರೇಮು? ಯಾವ್ದೋ ಫಾರ್ಮೆಟ್ ಎಲ್ಲ ಹಾಕೊಂಡಿರ್ತಾರೆ ನಿಮ್ದಲ್ಲಿ.
ದೀಪಕಣ್ಣ, ಇಲ್ಲೇ ಮಟ್ಟಿಗೆ ಹೋಗಿ ನಿಂತ್ಕೊಬಿಡಿ.
ಎಫೆಕ್ಟ್ಸ್ ಎಲ್ಲ ಬೇಕಾ?
ಒಂದು ಸತಿ ಅರ್ಥ ಮಾಡ್ಕೋಬೇಕಲ್ಲಿ.
ಏನಾಯ್ತು ಈಗ? ಏನ್ ಸಮಸ್ಯೆನು?
ನೀನ್ ಅಣ್ಣ, ನೀನ್ ಮಾತಾಡ್ತೀಯ, ಅದೇ ಸಮಸ್ಯೆ ಅಡೆ ಬತ್ತೈತಂತೆ.
ಇಲ್ಲ ಸರ್, ಏನೋ ಏನು?
ಬರ್ತಾ ಬರ್ತಾ ಫೋನ್ ಇಲ್ಲಿ ಸರ್.
ಏ ರೀ, ಒಂದ್ ಸ್ವಲ್ಪ ಹಿಂದೆ ನಿಂತ್ಕೊಳ್ರಿ. ಅವನಿಗೆ ಮಾತಾಡಲ್ಲ ಅನ್ಬಿಟ್ಟು ಹಿಂಗ ಮಾಡೋ, ಹಿಂದಕ್ಕಿಂತ ನಿಂತ್ಕೊಂಡು ತೆಗೀರಿ.
ನಾನೇನಿಲ್ಲ, ಫೋನೇ ಕಿತ್ತೆಸಿತೀನಿ ಅಷ್ಟೇ.
ಏಯ್ ಅಣ್ಣ, ಇದ್ಯಾವುದು?
ಲೈಟಿಂಗ್ ಅಡ್ಜಸ್ಟ್ ಆಗ್ತಾ ಇಲ್ಲಪ್ಪ.
ನನಗೂ ಹಿಂದೆ ಫುಲ್ ಬ್ಲ್ಯಾಕ್ ಲೈಟ್ ಹೊಡಿತೈತೆ, ಲೈಟಿಂಗ್.
ಹೋಗೋಣ.
ನಾನು
ಮುಂದೆ ಬಂದ ಯಾಕೆ ಹಿಂಗೆ ಆಡ್ತೀಯ?
ಹೇಳ್ತಾ ಇಲ್ವಾ ಫೋನ್ ಅಡ್ಡ ಬರ್ತೈತೆ ಅಂತವ.
ಆಯ್ತು ಇರ.
ಹಲೋ.
ಇದ್ಯಾವ್ದಿದು?
ರೂಪ.
ರೂಪ.
ಗೋಪಿ ಅಂತವ್ರೆ.
ಇದು ರೂಪ.
ಅಲ್ಲೇ ಹೇಳ್ಬಿಡು ಕ್ಯಾಮ್ರಾದಲ್ಲೇ, ಅಲ್ಲೇ ಬರ್ಕಂತಾರೆ.
ಇದ್ಯಾವ್ದಿದು?
ಗೋಪಿ.
ಗೋಪಿ. ಹಾಕಿದಲ್ಲ,
HP ನಿಮ್ದು.
ಯಾವ್ದು ಬೇಕು ಹೇಳು, ಹಾಕೊಡ್ತೀನಿ.
ನಮ್ಮದು ಅದೇ ಬರುತ್ತೆ.